ಗಳಿಗೆ ಹಾಕ್ತಾ ಇದ್ದಾರೆ ಇಲ್ಲಿ ಪರಶುರಾಮ ಥೀಮ್ ಪಾರ್ಕಲ್ಲಿ ಆ ಮೂರ್ತಿಯನ್ನು ತಗೊಂಡು ಹೋಗ್ತಾರೆ ಅಂತ ನನಗೆ ಸುದ್ದಿ ಬಂತು. ಅದಕ್ಕೆ ನಂಗೆ ಭಾಳ ವಿಶೇಷ ಆಯಿತು ಮತ್ತು ವಿಚಿತ್ರ ಆಯಿತು, ಇದೇನಪ್ಪ ಯಾಕೆ ಈ ರೀತಿ ಆಗ್ತಾ ಉಂಟು ಅಂತೇಳಿ. ಆಗ ನಾನು ಇಮಿಡಿಯೇಟ್ ಕನ್ಸರ್ನ್ ಮಾಡಿದೆ. ಇಲ್ಲ, ಅದು ಸುರಿಗೆ ಹೇಳಿದರು, ಅದು ಅರ್ಧ ಮೂರ್ತಿಯನ್ನು ತೆಗೆದಿದ್ದಾರೆ, ಅದರಿಂದ ಇನ್ನು ಉಳಿದ ಮೂರ್ತಿಯಲ್ಲಿ ನೀರು ಫುಲ್ಲಾದರೆ ಸಾರ್ವಜ ಸಾರ್ವಜನಿಕವಾಗಿ ತೊಂದರೆ ಆಗ್ತದೆ, ಅದರಿಂದ ಅದು ಮೂರ್ತಿ ಬೀಳ್ತದೆ, ಅದಕ್ಕೋಸ್ಕರ ಟರ್ಪಲ್ ಮುಚ್ಚಲಿಕ್ಕೆ ಮಾತ್ರ ನಾವು ಅದನ್ನು ಮಾಡ್ತಿರೋದು ಅಂತ ನನಗೆ ಸುರಿಗೆ ಇನ್ಫಾರ್ಮೇಷನ್ ಬಂತು. ಆನಂತರ ಬಂತು ಅದು ನೋಡಲಿಕ್ಕೆ ತುಂಬ ಅಸಹ್ಯ ಕಾಣ್ತಾ ಉಂಟು, ಅದಕ್ಕೆ ನಾವು ಸುತ್ತ ಟರ್ಪಲ್ ಹಾಕೋದಂತ ಬಂತು. ಆನಂತರ ನಿನ್ನೆ ಸಂಜೆ ಬಂದ ನ್ಯೂಸ್ ಪ್ರಕಾರ ಇಲ್ಲ, ಅದು ಕೋರ್ಟಿಂದ ಆರ್ಡರ್ ಆಗಿದಂತೆ. ನನಗೆ ತಹಶೀಲ್ದಾರರ ಫೋನ್ ಬಂತು, ಬೇರೆ ಮತ್ತು ಡಿ ಎಸ್ ಪಿದ ಫೋನ್ ಬಂತು, ನಮಗೆ ಅವರಿಗೆ ನಿರ್ಮಿತಿ ಕೇಂದ್ರ ಕೋರ್ಟಿಂದ ಆರ್ಡರ್ ಆಗಿದಂತೆ, ಸೊ ಅವ್ರ ಮೂರ್ತಿಯನ್ನು ತೆಗೆದು ಅವ್ರಿಗೆ ಮಾಡುವವರಿಗೆ ಕೊಡ್ತಾರೆ ಅಂತೇಳಿ ಬಂತು. ನನ್ನ ವಿಚಾರ ಇಷ್ಟೇ, ನಿಮಗೆಲ್ಲ ಗೊತ್ತಿದ್ದಾಗೆ. ನಾನು ಅದಕ್ಕೆ ಕೇಳಿದೆ, ಇವತ್ತು ಡಿ ಸಿ ಮೇಡಮನ್ನು ಬೆಳಿಗ್ಗೆ ಹೋಗಿ ಸಂಪರ್ಕ ಮಾಡಿದೆ, ಮತ್ತು ಎಲ್ಲ ಇಲಾಖೆಯಿಂದ ನೋಡುವಾಗ ಇಲ್ಲಿ ಏನಿಲ್ಲ, ಇದು ಒಂದು ಕೊನೆಯ ನಮಗೆ ಒಂದು ಅಲ್ಲಿ ಸಾಕ್ಷಿ ಗುಡ್ಡೆ ಉಳಿದಿರುವುದು, ಇದು ಫೇಕ್ ಅಂತ ಹೇಳೋದಕ್ಕೆ, ಅದನ್ನು ಇಲ್ಲಿಂದ ತೆಗೆಯುವಂಥ ಒಂದು ಹುನ್ನಾರ ನಡೆದಿದೆ. ಅದಕ್ಕೆ ನಮ್ಮ ಪ್ರಬಲವಾದ ಪ್ರತಿರೋಧ ಇದೆ. ಇಲ್ಲಿ ಏನಾಗಿದೆ ನಿಮಗೆ ಗೊತ್ತಿರ್ಬೋದು, ಸುಮಾರು ಜನವರಿ ಒಂಬತ್ತರಂದು ಕೃಷ್ಣ ನಾಯಕ್ ಅನ್ನುವರು, ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೃಷ್ಣ ನಾಯಕ್ ಅಂತ ಯಾರ ಮೂರ್ತಿ ಮಾಡಲಿಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ಅವರು ನಿರ್ಮಿತಿ ಕೇಂದ್ರದವರು ಕೇಳ್ತಾರೆ, ನನಗೆ ಮೂರ್ತಿ ಕಂಪ್ಲೀಟ್ ಮಾಡಲಿಕ್ಕೆ ನೀವು ಅವಕಾಶ ಕೊಡಬೇಕು, ಮತ್ತು ಆ ಉಳಿದ ಆ ಮೂರ್ತಿಯ ಭಾಗವನ್ನು ನನಗೆ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡಬೇಕಂತ ಕೇಳ್ತಾರೆ. ಅದಕ್ಕೆ ನಿರ್ಮಿತಿ ಕೇಂದ್ರದವರು ಏನು ಎರಡು ಮೂರ್ತಿಗಳು ಮಾತಾಡಿರುವುದಿಲ್ಲ. ನಂತರ ಪುನರಪಿ ಇವರು ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಅಂದರೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಪುನಃ ಸಹ ಪುನಃ ಅವರು ನಿರ್ಮಿತಿ ಕೇಂದ್ರ ಅಂತ ಕೇಳುವಾಗ ಅವರು ಕೋರ್ಟಿನ ಡೈರೆಕ್ಷನ್ ಕೇಳ್ತಾರೆ ಕೊಡಲಿಕ್ಕೆ. ಆಗ ಸಹ ಅದಕ್ಕೆ ಏನು ಡೈರೆಕ್ಷನ್ ಬಂದಿರುವುದಿಲ್ಲ. ಅದರಿಂದ ಏನಾಗಿದೆ ಅಂದರೆ ಕೃಷ್ಣನಾಯಕ ಪುನಃ ಲಾಸ್ಟ್ ಡೇ ಅಪೀಲ್ ಅವರು ಯಾವಾಗ ಕೋರ್ಟಿಗೆ ಅಟೆಂಡ್ ಮಾಡುವಾಗ ಅದರ ಲಾಸ್ಟ್ ದಿನದಂದು ಕೊಡ್ತಾರೆ, ಅದನ್ನು ವಾಪಸ್ ತಗೊಳ್ತಾರೆ ಅವರು, ನಂಗೆ ಅದನ್ನು ಮಾಡಲಿಕ್ಕಿಲ್ಲ ಅಂತೇಳಿ, ಯಾರು ಕೃಷ್ಣನಾಯಕ ಅವರು. ಅದನ್ನು ಮೀರಿ ಇದೆಲ್ಲ ಇಷ್ಟೆಲ್ಲ ಗಲಾಟೆ ಆದ ನಂತರ ಈಗೆಲ್ಲ ಜನ ನೋಡ್ತಾ ಇದ್ದಾರೆ, ಅಲ್ಲಿ ಏನು ಕಾಣ್ತಾ ಉಂಟು, ಖಾಲಿ ಸ್ಕೆಲೆಟನ್ ಕಾಣ್ತಾ ಉಂಟು. ನಮ್ಮ ಉತ್ಸವದಲ್ಲಿ ತಟ್ಟಿರಾಯಂದು ಕಾಲಿನ ಭಾಗ ಬಿಟ್ಟು ಮೇಲೆ ಉಳಿದ್ರೆ ಹೇಗೆ ನಮಗೆ ರಾಡ್ ಎಲ್ಲ ಕಾಣ್ತಾ ಉಂಟು, ಸೇಮ್ ನಮೂನೆಯಲ್ಲಿ ಒಂದು ಕಾರ್ಕಳ. ಇದು ಕಾರ್ಕಳಕ್ಕೆ ಆದ ಅಪಮಾನ ಅಲ್ಲ, ಇಡೀ ನಮ್ಮ ಈ ಒಂದು ಪರಶುರಾಮ ಸೃಷ್ಟಿಯ ಭೂಮಿಗಾದ ಅಪಮಾನ ಅಂತ ಹೇಳ್ತೇನೆ. ಇವರು ಪರಶುರಾಮನ ಮೂರ್ತಿಯನ್ನು ಇಡ್ಲಿಕ್ಕೆ ಹೋದಲ್ಲ, ಸಾಕ್ಷಾತ್ ಪರಶುರಾಮನನ್ನೇ ಸೃಷ್ಟಿ ಮಾಡಲಿಕ್ಕೆ ಅಂತ ಹೋಗುವ ಅಹಂಕಾರದಲ್ಲಿ ಮಾಡಿದ್ದಕ್ಕೆ ಈ ನಮೂನೆ ಆಗ್ತದೆ. ನಾನು ಯಾವುದೇ ಪಾರ್ಟಿಯನ್ನು ದೂರುವುದಿಲ್ಲ, ಇದು ಸುನೀಲ್ ಕುಮಾರ್ ಮತ್ತೆ ಅವರ ಹಿಂದೆ ತಿರುಗುವವರು ಮಾಡಿದ ಕೃತ್ಯ ಇದು, ಅವರು ಮತ್ತೆ ಅವರ ಹಿಂದೆ ತಿರುಗುವವರು ಮಾಡಿದ ಹೇಯ ಕೃತ್ಯ ಇದು. ಅದಕ್ಕೆ ನಮ್ಮ ವಿವಾದ ಇಷ್ಟೇ. ಇವರು ಈ ಮೂರ್ತಿ ಈಗ ಇಲ್ಲಿ ಏನು ಕೆಳಗಿನ ಪೋರ್ಷನ್ ಅದು ಫೈಬರು ಕಂಚು ನಮ್ಗೆ ಗೊತ್ತಿಲ್ಲ, ಅದು ತನಿಖೆಯಲ್ಲಿ ಈಗ ತನಿಖೆ ಹಂತದಲ್ಲಿ ನಾವು ಯಾವುದೇ ವಿಚಾರವನ್ನು ಮಾತಾಡೋದಿಲ್ಲ. ಈಗ ಇವರಿಗೆ ಕೋರ್ಟಿಂದ ಡೈರೆಕ್ಷನ್ ಕೊಟ್ಟದ್ದು ನಿರ್ಮಿತಿ ಕೇಂದ್ರ ಕೊಟ್ಟದ್ದು, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟದ್ದಲ್ಲ.
ಮೊನ್ನೆ ಇವರು ಮೇಲಿನ ಪಾರ್ಟನ್ನು ತಗೊಂಡೋಗಿದ್ದು ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಮೇಲಿನ ಪಾರ್ಟನ್ನು ತಗೊಂಡೋಗಿದ್ದು. ಈಗ ಕೆಳಗಿನ ಪಾರ್ಟನ್ನು ಏನು ಮಾಡಬೇಕಂತ ಎರಡು ವಾರ ಟೈಮು ಡಿ ಸಿ ಅವರ ಹತ್ರ ತಗೊಳ್ಳಿಕ್ಕೆ ನಿರ್ಮಿತಿ ಕೇಂದ್ರ ಅವಕಾಶ ಕೊಟ್ಟದಷ್ಟೇ. ಇವರ ಎಲ್ಲದನ್ನು ತಿರುಚಿ, ಆ ಯಾವುದೇ ಸತ್ಯಾಂಶವನ್ನು ಹೇಳದೆ ಅದನ್ನು ತಿರುಚಿ ನಮಗೆ ಕೋರ್ಟಿನ ಆರ್ಡರ್ ಬಂದಿದೆ, ಕೃಷ್ಣ ನಾಯ್ಕ ಅವರಿಗೆ ಆ ಮೂರ್ತಿಯನ್ನು ಸರಿಪಡಿಸಲು ಉಳಿದ ಪೋರ್ಷನ್ ಕೊಡಬೇಕಂತೇಳಿ ಇವರು ಹೇಳಿದ್ದೆ ನಮಗೆ. ನಾನು ಅದಕ್ಕೆ ಅವ್ರದ್ದು ಒಂದು ಕ್ವಶನ್ ಕೇಳಿದೆ, ಯಾರೊಬ್ಬ ಜಿ ಎಸ್ ಟಿ ಡಿಫಾಲ್ಟರ್, ಅವ ಜಿ ಎಸ್ ಟಿ ಕಟ್ಟಲಿಲ್ಲ ಮೊನ್ನೆ, ಯಾವಾಗ ಅವ ಇಷ್ಟ ಮೂರ್ತಿ ಮಾಡಿದ್ರೆ ಜಿ ಎಸ್ ಟಿ ಕಟ್ಟಲಿಲ್ಲ, ಮತ್ತು ಅವನ ಟರ್ನ್ ಓವರು ಆ ಮೂರ್ತಿ ಮಾಡಲಿಕ್ಕೆ ಯಾವ ಕ್ವಾಲಿಫಿಕೇಶನ್ ಇಲ್ಲದವನಿಗೂ ಕೊಟ್ಟಿದ್ದಾರೆ ಈ ಕೆಲಸವನ್ನು. ಅದರಿಂದ ಜಿಲ್ಲಾಧಿಕಾರಿಗಳು ಬೆಳಿಗ್ಗೆ ಕೇಳಿದೆ, ಯಾರಿಗೊಬ್ಬ ಕ್ವಾಲಿಫಿಕೇಶನ್ ಇಲ್ಲ, ಯಾರು ಡಿಫಾಲ್ಟರ್ ಇದ್ದಾರೆ, ಅವನಿಗೆ ನೀವು ಈ ಉಳಿದ ಮೂರ್ತಿಯ ಪೋರ್ಷನ್ ಕೊಟ್ಟು ನೀವು ಯಾವ ಸತ್ಯಾಂಶವನ್ನು ಹೊರ ತರಲಿಕ್ಕೆ ಮಾಡ್ತಾ ಇದ್ದೀರಾ ಅಥವಾ ಯಾವ ಮೂರ್ತಿಯನ್ನು ಮಾಡಲಿಕ್ಕೆ ನೀವು ಪ್ರಯತ್ನ, ಅವನಿಗೆ ನಾಲ್ಕು ನಾಲ್ಕು ತಿಂಗಳ ಟೈಮ್ ಕಾಲಾವಕಾಶ ಕೊಟ್ಟಿದ್ದಾರೆ ಕೋರ್ಟ್ ಮಾಡಿ ಕೊಡಬೇಕಂತೇಳಿ. ಅವ್ರು ತಗೊಂಡು ಹೋದರೆ, ಇಲ್ಲದ್ರೆ ಅವ್ರು ತಗೊಂಡ ದುಡ್ಡನ್ನು ವಾಪಸ್ ಕೊಡಬೇಕಂತ ಹೇಳಿದಾರಂತೆ ಅವರ ಒಂದು ಮಾತಿನ ಪ್ರಕಾರ. ಅದಕ್ಕೆ ನಾನು ಹೇಳಿದೆ, ನಮ್ಮ ಬೆಂಗಳೂರಲ್ಲಿ ಕೆಂಪೇಗೌಡ, ನಮ್ಮ ಏರ್ಪೋರ್ಟಲ್ಲಿ ಕೆಂಪೇಗೌಡ ಮೂರ್ತಿ ಮಾಡೋದಿದ್ದಾರೆ, ಬೆಳಗಾವಿಯಲ್ಲಿ ಹೋದರೆ ಶಿವಾಜಿ ಮೂರ್ತಿ ಮಾಡಿದವರಿದ್ದಾರೆ. ಇಂಥ ರಾಜ್ಯದಲ್ಲಿ ಹಲವು ಪ್ರತಿಭೆಗಳಿವೆ. ನಮ್ಮಲ್ಲಿ ಎರಡು ಕೋಟಿ ರೂಪಾಯಿ ದುಂದು ವೆಚ್ಚ ಮಾಡಲಿಕ್ಕೆ, ಎರಡು ಕೋಟಿಯ ಮೂರ್ತಿ ಮಾಡಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿ ಖಾಲಿ ಕಲ್ಚರಲ್ ಪ್ರೋಗ್ರಾಮಿಗೆ ಸುನೀಲ್ ಕುಮಾರ್ ಮತ್ತು ಅವರ ಹಿಂದೆ ತಿರುಗುವವರು ಖರ್ಚು ಮಾಡಿದ್ದಾರೆ. ನಾನು ಅದಕ್ಕೆ ಹೇಳಿದೆ, ನಮ್ಮ ಸರ್ಕಾರದಿಂದ ಎರಡಲ್ಲ ಅದು ನಾಲ್ಕು ಕೋಟಿಯ ಮೂರ್ತಿಯನ್ನು ಪ್ರತಿಷ್ಠೆ ಮಾಡುವ, ಅದು ಬೇರೆ ವಿಚಾರ. ಬಟ್ ಅದು ಹೇಗೆ ಆಗಬೇಕು, ಏನಾಗಬೇಕಂತ ಊರಿನ ಪರಿಣತರ ಹತ್ರ ಅಥವಾ ಆಗಮಶಾಸ್ತ್ರದವರ ಹತ್ರ ಅಥವಾ ಎಲ್ಲ ಹತ್ರ ಚಿಂತನೆ ಮಾಡಿ ಅದರ ಬಗ್ಗೆ ಏನೆಲ್ಲ ಪ್ರಶ್ನಾರ್ಥಕ ಎಲ್ಲ ಮಾಡಿ ಮತ್ತೆ ಅದನ್ನು ಮುಂದುವರಿಸಿಕೊಳ್ಳುವುದು ವಿನಃ ಈಗ ತರತುರಿಯಲ್ಲಿ ನೀವು ಇದ್ದ ಕಾಲಿನ ಭಾಗವನ್ನು ಅವನಿಗೆ ಪುನಃ ತೆಗೆದುಕೊಟ್ಟು ಕೃಷ್ಣ ಮೂರ್ತಿಗೆ ನಾವು ಏನು ಸಾಧನೆ ಮಾಡಲಿಕ್ಕುಂಟು? ಮತ್ತು ಅವ ಮಾಡಲಿಕ್ಕೆ ಆಗುವುದಿಲ್ಲ, ಅವ ಡಿಫಾಲ್ಟರ್ ಅಂದಮೇಲೆ ಪುನಃ ಅವನಿಗೆ ಕೊಡುವುದಂದರೆ ನಿಮ್ಮ ಉದ್ದೇಶ ಒಂದು ಇಲ್ಲಿನ ಮೂರ್ತಿಯನ್ನು ತಗೊಂಡು ಹೋಗುವುದು ಅಷ್ಟೇ, ಒಂದು ಸಾಕ್ಷಿ ಗುಡ್ಡೆಯನ್ನು ನಾಶ ಮಾಡೋದು, ಮತ್ತೆ ಯಾರು ಏನು ಮಾತಾಡಲಿಕ್ಕಿಲ್ಲಲ್ಲ. ಇದಕ್ಕೆ ನಮ್ಮ ವಿರೋಧ ಉಂಟು, ಇದನ್ನು ಮಾಡಬಾರ್ದು. ಮಾಡಿದರೆ ಇಡೀ ಕಾರ್ಕಳದ ಜನತೆ ಇದಕ್ಕೆ ವಿರೋಧಿಸ್ತಾರೆ. ಅದು ಸಹ ಪೊಲೀಸ್ ಬಂದೋಬಸ್ತು. ಮೊನ್ನೆ ನಾವೆಲ್ಲ ಸ್ಟ್ರೈಕ್ ಮಾಡಲಿಕ್ಕೆ ಹೋಗುವಾಗ ಎರಡು ಜನ ಪೊಲೀಸ್ ಕೇಳಿದ್ರೆ ಕೊಡಲಿಲ್ಲ. ನಮ್ಮ ಸರ್ಕಾರ ಇರುವುದು ನಮ್ಗೆ ಹೇಳಲಿಕ್ಕೆ ನಾಚಿಕೆ ಆಗ್ತಾ ಉಂಟು. ಇವತ್ತು ಒಂದು ಬಸ್ ಪೊಲೀಸ್ ಹೋಗಿದ್ದಾರೆ ಅಂತ ಅಲ್ಲಿ, ಒಂದು ಬಸ್ ಪೊಲೀಸ್ ನಮ್ಮಲ್ಲಿರುವ ಕಂಚಲ್ಲದ ಯಾವುದೋ ಒಂದು ಮೂರ್ತಿಯನ್ನು ಇಟ್ಟದನ್ನು ತಗೊಂಡು ಹೋಗ್ಲಿಕ್ಕೆ ಪ್ರೊಟೆಕ್ಷನ್. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಕಾರ್ಕಳ ಈ ಭಾಗದಲ್ಲಿ ಬರ್ತಾ ಅಂತ ನಾವು ಕರಮನಸ್ಸು ಎಣಿಸಿಲ್ಲ. ಅದು ಸಹ ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ಈಗ ನಿಮಗೆ ಯಾವುದು ನಮ್ಮ ನೀತಿ ಸಂಹಿತೆ ಜಾ ಜಾರಿಯಲ್ಲಿದೆ. ಆಯಿತು, ಅವರಿಗೆ ವರ್ಕ್ ಆಗಿದೆ ಅಂತ ಎಣಿಸಿ ಅವನ ಟೈಮ್ ಮುಗ್ದಿದೆ. ಕೃಷ್ಣನಾಗಿ ನಿರ್ಮಿತಿ ಕೇಂದ್ರದ ಒಂದು ಟೈಮ್ ಮುಗ್ದಿದೆ. ಅವರಿಗೆ ಅದನ್ನು ಮಾಡಲಿಕ್ಕೆ ಆರು ತಿಂಗಳು ಒಂದು ವರ್ಷ ಟೈಮ್ ಇರುವುದು, ಅದರಿಂದ ಜಾಸ್ತಿ ಟೈಮ್ ಆಗಿದೆ. ಆ ನಂತರ ಅವರಿಗೆ ಟೈಮ್ ಎಕ್ಸ್ಟೆನ್ಷನ್ ಕೊಡಲಿಲ್ಲ. ಇದೆಲ್ಲವನ್ನು ಗಾಳಿಗೆ ತೂರಿ ತಾನೇ ಅಲ್ಲಿರುವ ಒಂದು ಸಾಕ್ಷಿ ಗುಡ್ಡೆಯನ್ನು ತಗೊಂಡು ಹೋಗ್ಬೇಕಾದ್ರೆ ಹುನ್ನಾರ. ಇದು ಆಗಬಾರ್ದು. ಈ ಬಗ್ಗೆ ತಾವು ಸ್ಪಷ್ಟವಾಗಿ ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ, ಕಾರ್ಕಳದ ಪ್ರಭಾವ ವ್ಯಕ್ತಿಯ ಕೈ ಕೈವಾಡ ಇದೆ. ಇದನ್ನು ಅವರಿಗೆ ಅದನ್ನು ನೋಡುವಾಗ ಅವರ ಹೊಟ್ಟೆಗೆ ಬಡದಾಗ ಆಗ್ತದೆ.
ಅದಕ್ಕೆ ಅದು ಏನಾದರೂ ಮಾಡಿ ಅಲ್ಲಿ ತೆಗಿಬೇಕಂತ ಅವ್ರ ಹುನ್ನಾರ. ನಮ್ಮದು ಒಂದೇ ಉದ್ದೇಶ, ಅದು ಇದ್ರೂ ಒಂದೇ ಇಲ್ಲ ಇದ್ರೂ ಒಂದೇ. ನಾವು ಹೊಸದಾದ ಮೂರ್ತಿಯನ್ನು, ಒಳ್ಳೆಯ ಮೂರ್ತಿಯನ್ನು ಮಾಡುವಾಗ ಅವರೇ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಿಮಗೆ ಮೊನ್ನೆ ಸಹ ನಾನು ಹೇಳಿದೆ, ನಾನು ಕಂಚಿ ಬೇಡಿಯಾದರೂ ಅಲ್ಲಿ ಮೂರ್ತಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ದಯವಿಟ್ಟು ನಾವು ಸಹ ಅವರಿಗೆ ಅದಕ್ಕೆ ಸಹಕರಿಸ್ತೇವೆ. ಅವರೇ ಆ ಕಂಚಿನ ಮೂರ್ತಿಯನ್ನು ತಂದು ಇಟ್ಟು ಆ ಪರಶುರಾಮನ ಏನೆಲ್ಲ ಆಶೀರ್ವಾದ ಉಂಟು ಅದು ಅವರಿಗೆ ಸಿಗುವಾಗ ಆಗಬೇಕು, ನಮ್ಮ ಸುನೀಲ್ ಕುಮಾರ್ ಅವರಿಗೆ ಅಂತೇಳಿ ನಮ್ಮ ಒಂದು ಅನಿಸಿಕೆ. ನಮ್ಮದು ನನ್ನ ಇವತ್ತು ಒಂದು ಮೇಯ್ನ್ ಉದ್ದೇಶ ನಿಮ್ಮನ್ನು ಕರೆದದ್ದು ಪುನರಪಿ ನಾನು ಹೇಳುವುದೇನೆಂದರೆ, ಇದು ಆ ಕೃಷ್ಣ ನಾಯಕ್ ಯಾರು ಅದರಲ್ಲಿ ಡಿಫಾಲ್ಟರ್ ಇದ್ದಾನೆ ಅವರಿಗೆ ಆ ಮೂರ್ತಿಯನ್ನು ಕೊಡಲಿಕ್ಕೆ ಬಿಡಬಾರ್ದು. ಮತ್ತು ನಿರ್ಮಿತಿ ಕೇಂದ್ರದವರು ಈ ಕೆಲಸವನ್ನು ಮುಂದುವರಿಸಬಾರ್ದು. ಇಲ್ಲಿ ತುಂಬ ತಜ್ಞರ ತಂಡ ಉಂಟು ಉಡುಪಿಯಲ್ಲಿ, ಅದು ತುಂಬ ಇಂಥ ಮೂರ್ತಿ ಇದು ರಾಜ್ಯದಲ್ಲಿ ಏನು ಪ್ರಥಮ ಏನಲ್ಲ, ಅಲ್ಲ ದೇಶದಲ್ಲಿ ಆಗ ಇದ್ದ ಮೂರ್ತಿ ಅಲ್ಲ. ಅದರಿಂದ ಇದನ್ನು ಯಾರಿಗೆ ಗೊತ್ತುಂಟು, ಯಾರಿಗೆ ನೋಡಿ ಆ ಬಗ್ಗೆ ಸಂಪೂರ್ಣವಾದ ವಿವರಣೆ ಪಡ್ಕೊಂಡು ಸರ್ಕಾರ ತನಿಖೆ ಮುಗಿದ ನಂತರ ಈ ಕೆಲಸವನ್ನು ಮುಂದುವರಿಸಿ ಅಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಥೀಮ್ ಪಾರ್ಕ್ ಆಗಬೇಕು. ಇದು ಪ್ರವಾಸೋದ್ಯಮ ತಾಣ.